ಹಣ ಸಂಪಾದಿಸಲು ಬುದ್ಧಿವಂತಿಕೆ ಬೇಕು ಮತ್ತು ಖರ್ಚು ಮಾಡಲು ಮನಸ್ಸು ಬೇಕಾಗುತ್ತದೆ. ಹೋಲಿಕೆ ಮಾಡುವುದು ಸುಲಭ, ಇಟ್ಟುಕೊಳ್ಳುವುದು ಕಷ್ಟ. ನಿಮ್ಮ ಜೇಬಿನಲ್ಲಿ ಹಣ ತುಂಬಿದಾಗ ಮಾತ್ರ ನೀವು ಯಾರೆಂಬುದನ್ನು ನೀವು ಮರೆತುಬಿಡುತ್ತೀರಿ, ಆದರೆ ನಿಮ್ಮ ಜೇಬು ಖಾಲಿಯಾದಾಗ ಇಡೀ ಜಗತ್ತು ನೀವು ಯಾರೆಂಬುದನ್ನು ಮರೆತುಬಿಡುತ್ತದೆ. ಹಣವಿದ್ದರೆ ಮಿತ್ರರು, ಮಿತ್ರರಿಲ್ಲದಿದ್ದರೆ ಗೆಳೆಯರೆಲ್ಲ ದೂರ. ಮನುಷ್ಯನು ಬರಿಗೈಯಲ್ಲಿ ಜಗತ್ತಿಗೆ ಬರುತ್ತಾನೆ, ಬರಿಗೈಯಲ್ಲಿ ಬಿಡುತ್ತಾನೆ. ಹಣ ಸಂಪಾದಿಸುವಾಗ ತನ್ನ ಆರೋಗ್ಯವನ್ನು ಕಳೆದುಕೊಳ್ಳುತ್ತಾನೆ ಮತ್ತು ತನ್ನ ಆರೋಗ್ಯವನ್ನು ಸರಿಪಡಿಸಲು ಪ್ರಯತ್ನಿಸುವಾಗ ಹಣವನ್ನು ಕಳೆದುಕೊಳ್ಳುತ್ತಾನೆ. ಹಣವಿದ್ದವನಿಗೆ ಕಾನೂನು ತೆರೆದ ಆಕಾಶವಿದ್ದಂತೆ ಮತ್ತು ಹಣವಿಲ್ಲದವನಿಗೆ ಕಾನೂನು ಬಲೆ ಇದ್ದಂತೆ. ಶ್ರೀಮಂತರಾಗಿರುವುದು ಸಂಪತ್ತಿನ ಮೇಲೆ ಅವಲಂಬಿತವಾಗಿರುವುದಿಲ್ಲ, ಆದರೆ ಉತ್ಸಾಹದ ಮೇಲೆ ಅವಲಂಬಿತವಾ. ಪ್ರೀತಿಗೆ ಹಣ ಬೇಕಾಗಿಲ್ಲ, ಆದರೆ ಪ್ರೀತಿಗೆ ಬದುಕಲು ಹಣ ಬೇಕು.